ಈ 3 ದಿವಸ ಆಗದೆ ಅದಕ್ಕೆ ಕಡಿಮೆ ಅವ್ರ ಮಗ.
ದಯವಿಟ್ಟು ಬರಬೇಕು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಾರ್ಚ್ 15 ಶನಿವಾರ, ನನ್ನ ಮಗನ ಹುಟ್ಟಿದಬ್ಬ. ಸೊ ತುಂಬ ಜನ FB ಪೇಜಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ವಿಶ್ ಮಾಡಿದ್ರ. ಎಲ್ರಿಗೂ ಹಾರ್ಟ್ಫುಲಿ thank you. Family ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ತುಂಬ ಜನ ವಿಶ್ ಮಾಡಿದ್ದೀರಾ. ಸೊ ಇನ್ನೊಂದು ಸಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ನಮ್ಮಮ್ಮ ಪಲಾವ್ ಮಾಡಿದರು, ಮತ್ತು ಮನೆಯಲ್ಲಿ ಸ್ವೀಟ್ ಇತ್ತು, ಅದನ್ನು ಹಾಕ್ಕೊಟ್ಟೆ. ನಾನು ಊರಿಗೆ ಬಂದಿದ್ದೀನಿ. ಅವ್ನು ಮಾಮೂಲಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿದ್ದ. ನಮ್ಮಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾಗ ಬಳೆ ತಂದಿರೋ, ಅದನ್ನು ತಂದು ಕೊಡ್ತಾರೋ ಹಾಕೋ ಅಂತ ಹೇಳ್ಬಿಟ್ಟು ಅಂತ. ನಾನು ಯಾರೇ ಬಳೆ ಕೊಟ್ಟರು, ಸೀರೆ ಕೊಟ್ಟರು, ಕುಂಕುಮ, ಹೂವು ಏನು ಕೊಟ್ಟರು ನಾನು ಬೇಡ ಅಂತ ಅನ್ನಲ್ಲ. ಸೊ ನನಗೆ ಇಷ್ಟನೋ ಕಷ್ಟನೋ ಒಟ್ಟಿನಲ್ಲಿ ಇಸ್ಕೊಂಡಂತೂ ತೊಗೊತೀನಿ, ಯಾಕಂದರೆ ಅವ್ರು ತಂದಿರೋದಕ್ಕೂ ಬೆಲೆ ಇರಬೇಕಲ್ವ, ಹಾಗಾಗಿ. ಸೊ ನಾನು ಹೇಳ್ತಾ ಇದ್ದೆ, ಕೆಲವೊಂದು ದದ್ದಾಗ್ಬಿಟ್ಟಿತ್ತು, ನೋಡ್ಕೊಂಡು ತೊಗೊಂಡಿಲ್ವೋ ಅಕಸ್ಮಾತ್ ಬಿದ್ದಿತ್ತೋ ಏನೋ ಗೊತ್ತಿಲ್ಲ, ಆದರೆ ಚೆನ್ನಾಗಿರೋದನ್ನು ತೊಗೊಂಡು ಹಾಕ್ಕೊಂಡೆ. ಇನ್ನು ಗ್ಯಾಸ್ ಸಿಲಿಂಡ್ರು ಬಂದಿತ್ತು, ಅದು ನಮಗೆ ಅಲ್ಲಿ ಸ್ವಲ್ಪ ರೋಡ್ ತನಕ ಬರುತ್ತೆ, ನಮ್ಮದು ಹೊರಗಡೆ ಮನೆ ಅಲ್ವಾ, ಹಾಗಾಗಿ ಅದಕ್ಕೆ ನೋಡಿ ಈ ಥರ ಹುಣಸೆ ಹುಳಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ನೀರು ಹಾಕಿ ಈ ಥರ ಸಿಲಿಂಡ್ರನ್ನ ತೊಳೆದ್ಬಿಟ್ಟು ತಗೋತಾರೆ. ಇದು ತುಂಬ ಕಡೆ ಇನ್ನೂ ಹಳ್ಳಿಗಳ ಕಡೆಯಲ್ಲಿ ಇದೆ ಅಂತ ಅಂದ್ಕೊತೀನಿ. ಸಿಲಿಂಡ್ರಿಗೆಲ್ಲ ಈ ರೀತಿ ಹಾಕ್ಬಿಟ್ಟು ನೀರು, ಇನ್ನು ಕೆಲವರಂತೂ ಸಗಣಿ ಕೂಡ ಹಾಕ್ತಾರೆ, ಇನ್ನು ಕೆಲವರು ಗಂಧಲ ಕೂಡ ಹಾಕ್ತಾರೆ, ನಾನು ನೋಡಿದ್ದೀನಿ. ಸೊ ಅದೇನೋ ಗೊತ್ತಿಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು. ಈ ಥರ ಸಿಲಿಂಡ್ರನ್ನ ತೊಳ್ಕೊಂಡು ತೊಗೊತಾರೆ. ಇನ್ನು ಇದು ಸಂಜೆ ಶನಿವಾರ ಅಂದರೆ 7 ಗಂಟೆ ಆಗಿದೆ, ಕೇಕ್ ತಗೊಬಂದಿದ್ರು. ಸೊ ಇದು ನಮ್ಮ ಸಚ್ಚಿಗೆ 15ನೇ ವರ್ಷದ ಹುಟ್ಟಿದಬ್ಬ. ಮತ್ತು ಇದು ನೆಲ್ಲಗುಡಿ ಸಾಂಬಾರು ಮಾಡಿರು. ಈ ಸಾಂಬಾರ್ದು ರೆಸಿಪಿ ನಾನು ಸಪ್ರೇಟಾಗಿ ಹಾಕ್ತೀನಿ. ಏನಾಯಿತು ಅಂತಂದರೆ, ಇವತ್ತು ನಮಗೆ ಇಲ್ಲಿ ಸಡನ್ನಾಗಿ ಬಸ್ಸು ಆಟೋ ಎಲ್ಲ ಏನೂ ಸಿಗಲ್ಲ, ಹಾಗಾಗಿ ಅವನ್ನ ದೇವಸ್ಥಾನಕ್ಕೆಲ್ಲೂ ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ಈ ಊರಲ್ಲೂ ಕೂಡ ಅಷ್ಟಾಗಿ ದೇವಸ್ಥಾನಗಳೆಲ್ಲ ಓಪನ್ ಇರೋದಿಲ್ಲ, ಅದಕ್ಕೆ ಅರ್ಚಕರು ಪೂಜೆ ಮಾಡಿಕೊಡೋರು ಆ ಥರ ಎಲ್ಲ ಏನೂ ಇಲ್ಲ. ಹಾಗಾಗಿ ಅವನಿಗೆ ಇವತ್ತೆಲ್ಲೂ ಕರ್ಕೊಂಡು ಹೋಗಲಿಲ್ಲ ದೇವಸ್ಥಾನಕ್ಕೆ. ಅಲ್ಲಿದ್ದಿದ್ರೆ ಅವರಪ್ಪ ಕರ್ಕೊಂಡು ಹೋಗ್ತಿದ್ರು, ಇಲ್ಲ ನಾನಾದ್ರು ಕರ್ಕೊಂಡು ಹೋಗ್ತಿದ್ದೆ. ಸೊ ಇಲ್ಲಿ ಆಗಲ್ವಲ್ಲ. ಮತ್ತು ಆಟೋಗೂ ಅಷ್ಟೇ 1 to double ತೊಗೋತಾರೆ. ಸಾಲಿಗ್ರಾಮದವ್ರಿಗೆ ಹೇಳಿ ಅವ್ರು ಮತ್ತೆ ಬಂದು ನಮ್ಮನ್ನು ಕರ್ಕೊಂಡೋಗಿ ಮತ್ತೆ ಕರ್ಕೊಬಂದು ಬಿಡಬೇಕಲ್ವ. ಹಾಗಾಗಿ ಸರಿ ಆಯಿತು, ನಾಳೆಗೆ ಭಾನುವಾರ ಇದೆ ಅಲ್ವಾ, ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಆದೆ. ಇನ್ನು ಗಿಡದಲ್ಲೆಲ್ಲ ಹೂವಿತ್ತು, ಅದನ್ನು ಕಿತ್ಕೊತಾ ಇದ್ದೀನಿ.
ಏನಾಗುತ್ತೆ ಅಂತ ಹೇಳಿದ್ರೆ, ಕಾರ್ಗೆ ಸ್ವಲ್ಪ ಡ್ರೈವರು ಸಿಗಬೇಕಲ್ವ, ಅವ್ರಿಗೂ ಕೆಲಸಗಳಿರುತ್ತೆ. ಸಂಡೇ ಆದರೆ ಓಕೆ ಅಂತ ಹೇಳ್ಬಿಟ್ಟು ಅಂತ ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಸೊ ಇದು ಬಿಳಿ ದಾಸವಾಳ, ಇದು ತುಂಬಾ ಒಳ್ಳೆಯದು. ಯಾರಿಗೆಲ್ಲ ವೈಟ್ ಬ್ಲೀಡಿಂಗ್ ಆಗ್ತಿರುತ್ತೆ ಹೆಂಗಸರಿಗೆ, ಅವರಿಗೆಲ್ಲ ಅದು ತಿಂದರೆ ಕಡಿಮೆ ಆಗುತ್ತೆ. ಸೊ ಇಲ್ಲೆಲ್ಲ ಯೆಲ್ಲೋ ಕಲರ್ದು ದಾಸವಾಳದ ಗಿಡ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಇದು ನಮ್ಮನೆ ಹಿಂಭಾಗ. ಇಲ್ಲೆಲ್ಲ ಸೌದೆ ಹಾಕ್ಕೊಂಡಿದ್ದಾರೆ ತೋಟದಲ್ಲಿ, ಎಲ್ಲ ತಂದು ಹಾಕ್ಕೊಂಡಿರೋವಂಥದ್ದು. ಈ ಕಡೆ ಸೈಡೆಲ್ಲ ಗಿಡಗಳೆಲ್ಲ ಇದೆ. ನಾನು ಅನ್ಕೋತಾ ಇರ್ತೀನಿ, ನಮಗೆ ಅಲ್ಲಿ ಹೂವೇ ಸಿಗಲ್ಲ, ಇಲ್ಲಿ ಈ ರೀತಿ ಎಷ್ಟೊಂದು ಗಿಡಗಳಿದ್ದಾಗ ಹೂವೆಲ್ಲ ದೇವ್ರ ಪೂಜೆಗೆಲ್ಲ ಚೆನ್ನಾಗಿರುತ್ತೆ. ಡೈಲಿ ಸ್ನಾನ ಮಾಡಿ ಪೂಜೆ ಮಾಡೋರಿಗೆ ದಿನ ತೆಗೆದು ಹೂವನ್ನ ಇಡ್ಬೋದು. ಆದರೆ ದಾಸವಾಳ ತುಂಬ ಹೊತ್ತೆಲ್ಲ ಇರುತ್ತೆ ಅಷ್ಟೇ, ಒಂದು ದಿನ ಎಲ್ಲ ಇರಲ್ಲ. ಇವಾಗ ಅದರಲ್ಲೂ ಬೇಸಿಗೆ ಅಲ್ವಾ. ಇದು ನಮ್ಮ ಮನೆ ಹಿಂಭಾಗದಲ್ಲಿರುವಂಥದ್ದು ಕೆರೆ. ಸೊ ಆ ಕಡೆ ರೋಡ್ ಕಾಣಿಸ್ತಾ ಇದೆ ನೋಡಿ. ಒಂದೇನೆಂದರೆ ಹೊರಗಡೆ ಮನೆ ಈ ಥರ ಇದ್ದರೆ ಒಂದು ಆರೋಗ್ಯ <laughs> ಚೆನ್ನಾಗಿರುತ್ತೆ, ಮತ್ತು ಸೌಂಡ್ ಪೊಲ್ಯೂಷನು, ಈ ಥರ ಗಾಳಿ ಪೊಲ್ಯೂಷನ್ ಅದರೆಲ್ಲ ಏನಿರಲ್ಲ. ಇಲ್ಲಿ ಪಕ್ಕದವ್ರು ಮೆಣಸಿನ್ಕಾಯಿನೋ ಹಾಕಿದ್ದಾರೆ. ಇದು ಎಲೆ ಅಂಬು ಚೆನ್ನಾಗಿ ಬಂದಿದೆ. ಇದೇ ಗಿಡನೇ ನಾನು ತೊಗೊಬಂದು ಹಾಕಿದೆ, ನಮ್ಮ ಮನೆಯಲ್ಲೂ ಕೂಡ ಪಾಟಲ್ಲಿ ಬಂದಿದೆ. ಮತ್ತು ಇದು ಹಲಸಿನಕಾಯಿ, ಇನ್ನೂ ಹಣ್ಣಾಗಿಲ್ಲ. ಜಾಗ ಇರೋರಾದರೆ ಏನಾದರೂ ಹಾಕೋತಾರೆ. ಇದು ಮಾವಿನಕಾಯಿದು ಇನ್ನೂ ಎಲ್ಲ ಹಾಗೇನೆ ಚಿಗುರು ಚಿಗುರು ಇದೆ. ಇನ್ನೂ ಅದು ಬರಬೇಕು, ದಪ್ಪ ಆಗಬೇಕು. ಸೊ ಫೋಟೋ ತೆಗಿಬೇಡ ಅಂತ.
ನಾ ಹಚ್ತೀನಿ, ಕುತ್ಕೋ. ಕುರ್ಸ್ಕೋ. ಮತ್ತೆ ಕುತ್ಕೋಬಾರ್ದು, ಯಾಕೆ ಹಿಂಗೆ ಆಡ್ತಿದ್ಯಾ? ಚೆನ್ನಾಗೈತಾ ನವಿ? ಖುಷಿನಾ? ಸಮಾಧಾನನಾ? ಏ, ಅವ್ನಿಗೆ ಕ್ರೀಮ್ ಕೊಡ್ಬೇಡ. ಅಣ್ಣಂಗೆ ತಿನ್ಸವ.
ಕೆಲ್ಸಿಲ್ಲ, ಸುಮ್ಮನೆ ಮರ್ಯಾದೆ ಬಿಡು.
ಏ, ಅವ್ನಿಗೆ ಕ್ರೀಮ್ ಕೊಡ್ಬೇಡ. ಏ, ಅವ್ನಿಗೆ ಕ್ರೀಮ್ ಕೊಡ್ಬೇಡ ಕಣವ, ಸಾಕು.
ನಾಳೆ ಕೊಡ್ದಾಕು. ಸುತ್ತ ತಗೊಂಡು ಕೆಚ್ಚು ನಿಂತಾತಂಗೆ ಮುತ್ತಾತಂಗೆ ಒಳಗೆ ಮಡಗು.
ತಿನ್ಸೋ ನಂಗೆ, ನಂಗೆ. ಹಾಂ, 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 ಹಾಂ.
ಚಾಕು ತಗ ಚುಚ್ಬಿಡ್ತು. ಗಂಟ್ಲಕ್ಕೆ ಚಾಕು ತಗ ಚುತ್ತು. ಅದ್ರಲ್ಲೇ ಎತ್ತಿ ತಿನ್ನಿಸ್ತಾ ಚಾಕು ತಗ.
ಗುಂಡೆ. ಅವನಿಗೆ.
ಒಂದು ಸ್ಪೂನ್ ಕೊಡು ಅವನಿಗೆ, ಸ್ಪೂನ್.
ಅವನಿಗೆ, ಅವ್ನಿಗೆ ತಿನ್ಸೋ ಗುಂಡ ನಂಗೆ.
ಅದೇ ಚಾಕು.
ಸ್ಪೂನ್ ತಗೋ, ಒಂದು ಸ್ಪೂನ.
ಒಂದು ಕಣ್ಣು ಬಿಟ್ಟು.
ದೊಡ್ಡಮ್ಮಂಗೆ.
ಓ, ಎಲ್ಲೆಲ್ಲ.
ತಿಂದ್ಬಿಡ್ತವೆ, ಗೊತ್ತಾಗಲ್ಲ.
ಸ್ಪೂನ್ ಕೊಡ್ತಿದ್ದ.
ಸಾಕು ಬಿಡಿ.
ಹೂ ಕಿತ್ಕೊಂಬಂದಿದ್ನಲ್ಲ, ಅದರಲ್ಲಿ ಹೂ ಕಟ್ಟಿದ್ದೀನಿ. ಸೊ ದಟ್ಟವಾಗಿ ಬಂದಿದೆ. ಒಂದೊಂದ್ಸಲ ಅಂತೂ ಹೂ ರೇಟು ತುಂಬಾ ಇರುತ್ತೆ. ಇದು ನಾಳೆ ಮುಡ್ಕೊಳ್ಳೋಕ್ಕಾಗುತ್ತೆ ಅಂತ ಕಟ್ಟಿದೆ, ಆಮೇಲೆ ಮರ್ತ್ಕೊಂಡೇ ಬಿಟ್ಟೆ. ಇದು ನೆಕ್ಸ್ಟ್ ಡೇ ಭಾನುವಾರ. ಸೊ ಡ್ರೈವರ್ ಬರೋದು ಸ್ವಲ್ಪ ಲೇಟ್ ಆಯಿತು. ನಾವು 7 ಗಂಟೆಗೆ ಅಂದ್ಕೊಂಡು ರೆಡಿ ಆದ್ವಿ. ಸೊ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತಂತೆ, ಹಾಗಾಗಿ 9 ಗಂಟೆಗೆ ಬಂದರು. ಇನ್ನು 8:30 ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅಂತ ನಮ್ಮಮ್ಮ ಕ್ವಿಕ್ಕಾಗಿ ಚಿತ್ರಾನ್ನ ಮಾಡಿಕೊಡ್ತೀನಿ, ಇನ್ನೂ ಲೇಟ್ ಆಗುತ್ತೆ, ಕಪ್ಟಿಗೆ ಹೋಗೋಣ ಫಸ್ಟು ಅಂತ ಅಂದ್ಕೊಂಡಿದ್ವಿ. ಮತ್ತು ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು, ಮತ್ತು ಅಲ್ಲೆಲ್ಲ ಅಷ್ಟಾಗಿ ಹೋಟೆಲ್ಸ್ಗಳು ಇಲ್ಲ, ಸೊ ಇಲ್ಲಿಂದಲೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಚಿತ್ರಾನ್ನ ಮಾಡಿದರು. ಸೊ ಇನ್ನು ನಾವೆಲ್ಲ ತಿಂದ್ಕೊಂಡು ಇವಾಗ ಕಪ್ಪಡಿ ಹತ್ರ ಹೋಗ್ತಾಯಿದ್ದೀವಿ. ಅಲ್ಲೇ ದಾರಿನಲ್ಲಿ ಕನಕಾಂಬ್ರದ್ದು ತೊಗೊಂಡ್ವಿ. ಸೊ ತುಂಬ ಜನರಿಗೆ ಹೂವು ಇದ್ದರೆ ಚೆಂದ ಅಂತ ಅನಿಸುತ್ತೆ. ನನಗೆ ಮನೇಲಿದ್ರೇನೋ ಹೂ ಬೇಕು ಅಂತ ಅನ್ಸಲ್ಲ, ಹೊರಗಡೆ ಹೋದಾಗ ಹೂವು ಇಷ್ಟ ಆಗುತ್ತೆ. ಸೊ ಕಪ್ಪಡಿಗೆ ಬಂದ್ವಿ. ಎಷ್ಟು ಜನ ಅಂದರೆ, ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಇಲ್ಲಿ ತನಕ ಎಂಟ್ರಿ ಇತ್ತು. ಆಮೇಲಂತೂ ಇಲ್ಲಿವರೆಗೂ ಎಂಟ್ರಿ ಇರಲೇ ಇಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲೂ ಇವತ್ತು ಸಂಡೇ ಇತ್ತು. ಮತ್ತು ಇಲ್ಲಿ ಶಿವರಾತ್ರಿಯಿಂದ ಜಸ್ಟ್ ಯುಗಾದಿ ಹಬ್ಬದ ತನಕ ಮಾತ್ರ ಜಾತ್ರೆ, ಸ್ವಾಮಿಗಳು ಆ ಥರ ಇರ್ತಾರಲ್ವ, ಹಾಗಾಗಿ ತುಂಬ ರಶ್ ಇರುತ್ತೆ. ಇಲ್ಲಿ ಈ ಕಪ್ಪಡಿ ಹೆಬ್ಬಾಳು ಪಕ್ಕ ಬ್ಯಾಡ್ರಳ್ಳಿ ಅಂತ ಇದೆಯಲ್ಲ, ಅದು ನಮ್ಮ ಅಜ್ಜಿ ಮನೆ. ನಾವು ತುಂಬ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ತಾತನ ಜೊತೆಯಲ್ಲಿ ಗಾಡಿನಲ್ಲಿ ಇಲ್ಲಿಗೆ ಬರ್ತಾಯಿದ್ವಿ. ಎತ್ತಿನ ಗಾಡಿ ಇರ್ತಿತ್ತಲ್ಲ ಅವಾಗ, ಅದರಲ್ಲೇ ಕೋಳಿ ಎಲ್ಲ ತೊಗೊಂಡು ಇಲ್ಲೇ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸಿ ಕೋಳಿ ಎಲ್ಲ ಕಟ್ ಮಾಡಿ ಅಡುಗೆ ಮಾಡ್ಕೊಂಡೆಲ್ಲ ಊಟ ಮಾಡ್ಕೊಂಡು ಹೋಗ್ತಿದ್ವಿ. ಅದೊಂದು ಎಲ್ಲ ಚಿಕ್ಕ ವಯಸ್ಸಿನ ನೆನಪು. ಸೊ ಇವಾಗಂತೂ ಇಲ್ಲ. ನಾನು ಸುಮಾರು ಒಂದು 6ನೇ ಕ್ಲಾಸ್ ಇದ್ದಾಗಲೇ ನಮ್ಮ ಅಜ್ಜಿ ತೀರ್ಕೊಂಡಿದ್ದು. ನಮ್ಮ ಅಜ್ಜಿ ತೀರ್ಕೊಂಡ್ಮೇಲಂತೂ ಇನ್ನು ಅಜ್ಜಿ ಮನೆ ಇಲ್ಲವೇ ಇಲ್ಲ. ಯಾಕಂದರೆ ಅದರಲ್ಲೂ ನಮ್ಮ ಮನಸ್ಸಲ್ಲಿ ಅವ್ರು ಇದ್ದೇ ಇರ್ತಾರೆ. ನನ್ನ ಜೀವನದಲ್ಲಿ ನಾನು ಕಂಡ ದೇವತೆ ಅಂದರೆ ಅದು ನಮ್ಮ ಅಜ್ಜಿನೇ. ಒಬ್ಬ ನಾನು ಇದುವರೆಗೂ ನಮ್ಮ ಅಜ್ಜಿಯಷ್ಟು ಒಳ್ಳೆಯವರು ನನ್ನ ಲೈಫಲ್ಲಿ ಯಾವ ಹೆಂಗಸೂ ನೋಡಿಲ್ಲ. ಅಷ್ಟೊಂದು ಎಲ್ಲ ಥರ, ಯಾಕಂದರೆ ಈ ಕಡೆ ಗಂಡ ದುಡಿಯಲ್ಲ, ಮಕ್ಕಳು ದುಡಿಯಲ್ಲ, ಆದ್ರೂ ಮನೆ ಮೇಂಟೈನ್ ಮಾಡಿಕೊಂಡು, ಹೊಲದಲ್ಲೆಲ್ಲ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಒಬ್ಬರ ಹತ್ರ ಒಂದು ಜಗಳ ಆಡ್ದೇ, ಒಬ್ಬರ ಹತ್ರ ಒಂದು ಮಾತು ಕೇಳ್ದೇ ಅಪ್ಪ ಎಷ್ಟು ಇದ್ದರು ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕ್ಯೂನಲ್ಲೂ ಕೂಡ ತುಂಬ ಹೊತ್ತು ನಿಂತ್ಕೊಂಡ್ವಿ. ಸೊ ಏನಂತ ಹೇಳಿದ್ರೆ, ಇಲ್ಲಿ ತುಂಬ ಜನ ಉರುಳು ಸೇವೆ ಕೂಡ ಮಾಡ್ತಾರೆ. ಆದರೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ಹೆಂಗಸರು ಉರುಳು ಸೇವೆನ ಮಾಡಬೇಡಿ. ಹೆಂಗಸರು ಎದೆ ಭಾಗ ಮತ್ತು ಹೊಟ್ಟೆ ಭಾಗ ವಂಶಾಭಿವೃದ್ಧಿಗೆ ಯೂಸ್ ಮಾಡೋದ್ರಿಂದ ಅದು ಭೂಮಿಗೆ ತಾಗಬಾರ್ದು, ಅದು ನಿಮಗೆ ದೋಷನೇ ಸುತ್ತಕೊಳ್ಳುತ್ತೆ ಹೊರತು ಉರುಳು ಸೇವೆ ಕಳೆಯೋದಿಲ್ಲ. ಸೊ ಅದು ಎಷ್ಟೊಂದು ಕಡೆ ಬೇಕಾದ್ರೆ ಸ್ವಾಮೀಜಿಗಳನ್ನ, ಪುರೋಹಿತರನ್ನ ಕೇಳಿ ನೋಡಿ. ನೀವು ಮಾಡಬೇಕು ಅಂದರೆ ಆಷಾಢ ಟೈಮಲ್ಲಿ ಹೆಣ್ಣು ದೇವತೆ ದೇವಸ್ಥಾನಗಳಲ್ಲಿ ಮಾತ್ರ ಉರುಳು ಸೇವೆನ ಮಾಡಬೇಕು.
ಸೊ ಇವಾಗ ಇಲ್ಲಿ ದರ್ಶನ ಏನೋ ಆಯಿತು. ಆದರೆ ಅಲ್ಲಿ ಆ ಕಡೆ ಸ್ವಾಮೀಜಿಗಳನ್ನ ನೋಡಲಿಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಇನ್ನು ಕ್ಯೂನಲ್ಲಂತೂ ನಿಂತ್ಕೊಳ್ಳೋ ಪೇಷನ್ಸ್ ಇರಲಿಲ್ಲ. ಆಲ್ರೆಡಿ 1 ಗಂಟೆ ಆಗೋಗ್ಬಿಟ್ಟಿತ್ತು ಇಲ್ಲಿ. ಇನ್ನು ಇಲ್ಲೇ ಹೋಗ್ಬೇಕಾರೆ ನಮಸ್ಕಾರ ಮಾಡ್ಕೊಂಡ್ವಿ. ಇಲ್ಲೇನಾಗ್ಬಿಡ್ತು ಅಂದರೆ ಅದು ಇದು ತೊಗೋಬೇಕು ಅಂತ ಅಂದ್ಕೊಂಡು ಅಂತ ಪಾಪಗೆ ಒಂದು ಆಟ ಸಾಮಾನು ನಾನು ಅದು ಇದು ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದೀನಿ. ಆದರೆ ನನ್ನ ಕೈಯಲ್ಲಿ ದುಡ್ಡಿಲ್ಲ, ಫೋನ್ಪೇ ವರ್ಕ್ ಆಗ್ತಾಯಿಲ್ಲ. ಇಲ್ಲಿ ತುಂಬ ಜನರಿಗೆ ಫೋನ್ಪೇ ವರ್ಕ್ ಆಗ್ತಾಯಿಲ್ಲ, ಅದೊಂದು ಬೇಜಾರಾಗೋಯ್ತು. ಸೊ ಇದ್ದಿದ್ದ ದುಡ್ಡಲ್ಲೇ ಆಮೇಲೆ ನಮ್ಮಪ್ಪ ಅವ್ರದ್ದು ಕೂಡ ಫೋನ್ಪೇ ವರ್ಕ್ ಆಗ್ತಿಲ್ಲ. ಇವಾಗ ಎಷ್ಟು ಫೋನ್ಪೇಗೆ ಜನ ಅಡಿಕ್ಟ್ ಆಗಿಬಿಡ್ತಾರೆ ಅಂದರೆ ಚೇಂಜ್ ಬೇಕಾಗುತ್ತೆ, ದುಡ್ಡು ಬೇಕಾಗುತ್ತೆ, ದುಡ್ಡು ಅದಕ್ಕೆ ಇದಕ್ಕೆ ಅಂತ ಇಟ್ಕೊಂಡೇ ಇರಲ್ಲ, ಎಲ್ಲ ಫೋನ್ಪೇ ಇದೆಯಲ್ಲ ಅಂದ್ಬಿಡ್ತಾರೆ. ಸೊ ನಿಜವಾಗ್ಲೂ ಇಲ್ಲಿ ಒಂಚೂರು 4-5 ಕಡೆ ಅದು ಇದು ತೊಗೊಂಡು ವಾಪಸ್ ಕೊಟ್ಟಿದ್ದೀವಿ, ಫೋನ್ಪೇ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಕೊನೆಗೆ ಜಾರ್ ತೊಗೋಬೇಕು ಅಂತ ಅಂದ್ಕೊಂಡೆ ನಾನು. ಆವಾಗ ನಮ್ಮಪ್ಪ ಡ್ರೈವರ್ ಹತ್ರ ಇಸ್ಕೊಬಂದು ಕೊಟ್ಟರು ದುಡ್ಡನ್ನ. ಅವ್ರ ಹತ್ರ 1,000 ಹತ್ತತ್ರ ಇತ್ತು. ಸೊ ಅದನ್ನು ಇಸ್ಕೊಂಡು ಇಲ್ಲಿ ಖರ್ಚು ಮಾಡ್ಕೊಂಡಿದ್ದೀವಿ ಕಪ್ಪಡಿನಲ್ಲಿ. ಆಮೇಲೆ ಇಲ್ಲಷ್ಟೇ ಈ ಜಾಗದಲ್ಲಿ ವರ್ಕ್ ಆಗಲ್ಲ. ಆಮೇಲೆ ಫೋನ್ಪೇ ಎಲ್ಲ ಕಡೆ ವರ್ಕ್ ಆಯಿತು. ಇನ್ನು ಹೋಗ್ಬೇಕಾದ್ರೂ ಅಷ್ಟೇ ಆಮೇಲೆ ಆಮೇಲೆ ಜನ ಜಾಸ್ತಿ ಆಗಿಬಿಟ್ಟಿರಲ್ವ, ಸುಮಾರು ಒಂದು 2 ಕಿಲೋಮೀಟ್ರು ದೂರದಿಂದನೇ ಸ್ಟಾಪ್ ಮಾಡಿಬಿಟ್ಟಿರು. ನೋಡಿ ಬಸ್ಸೆಲ್ಲ ಇಲ್ಲೇ, ಮತ್ತು ವೆಹಿಕಲ್ಸ್ ಪಾರ್ಕಿಂಗು ಇಲ್ಲೇ. ಸೊ ಇಲ್ಲಿಂದ ನಡ್ಕೊಂಡು ಹೋಗಬೇಕು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇನ್ನು ಅಲ್ಲಿಂದ ಡೀಸೆಲ್ ಹಾಕಿಸ್ಕೊಂಡು ಚುಂಚನಕಟ್ಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಅಂದವೆ ಅಲ್ವಾ. ನಾನು ಚುಂಚನಕಟ್ಟೆಗೆ ಹೋದ್ವಿ. ದೇವಸ್ಥಾನ ಬಾಗ್ಲಾಕ್ಬಿಟ್ಟಿರ್ತೀರೋ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ 2 ಗಂಟೆ ಆಗಿತ್ತು. ನಮ್ಮ ಪುಣ್ಯಕ್ಕೆ ಬಾಗ್ಲಾಕಿರಲಿಲ್ಲ. ಮತ್ತು ದೇವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಶ್ರೀರಾಮ ಸಾಕ್ಷಾತ್ ಬಂದಿದ್ದಂಥ ಜಾಗ ಅಂತ. ಇಲ್ಲಿಗೆ ಶ್ರೀರಾಮ ಲಕ್ಷ್ಮಣ ಸೀತೆ ಸಮೇತನಾಗಿ ಇಲ್ಲಿಗೆ ಬಂದಿದ್ದು ಅಂತ ಕತೆ ಹೇಳ್ತಾರೆ. ತುಂಬ ಪುರಾತನವಾಗಿರುವಂಥ ದೇವಸ್ಥಾನ ಇದು. ಪಕ್ಕದಲ್ಲಿ ಕಾವೇರಿ ನದಿ ಕೂಡ ಇದೆ. ಆ ನದಿ ನೀರು ಎಷ್ಟೇ ಜೋರಾಗಿರೋದ್ರು ಈ ದೇವಸ್ಥಾನದ ಒಳಗಡೆಗೆ ಕೇಳಲ್ಲ. ಯಾಕಂದರೆ ಶ್ರೀರಾಮ ಏಕಪತ್ನಿ ವೃತಸ್ಥ, ರಾಮ ಶಾಪ ಕೊಟ್ಟಿರೋದು ಅಂತ ಕೂಡ ಹೇಳ್ತಾರೆ. ಸೊ ಇನ್ನು ಇಲ್ಲಿ ನಮಸ್ಕಾರ ಮಾಡಿಕೊಂಡು, ಸೊ ಈ ದೇವಸ್ಥಾನವೂ ಅಷ್ಟೇ ತುಂಬಾ ವಿಶಾಲವಾಗಿದೆ. ಹಳೆ ಕಾಲದ ದೇವಸ್ಥಾನ ಅಲ್ವಾ, ಎಲ್ಲ ಕಲ್ಲಲ್ಲಿ ಕಟ್ಟಿರೋವಂಥದ್ದು. ಹಾಗೆಯೇ ಇನ್ನು ಇಲ್ಲಿ ಈ ದೇವಸ್ಥಾನದಲ್ಲೇ ಅಂತ ನಮ್ಮ ಅಪ್ಪ ಅಮ್ಮ ಕೂಡ ಮದುವೆ ಆಗಿದ್ದು. ಅವಾಗೆಲ್ಲ ದೇವಸ್ಥಾನಗಳೆಲ್ಲ ಮಾಡ್ತಿರಲ್ಲ, ಇಲ್ಲೇ ಚುಂಚನಕಟ್ಟೆ ದೇವಸ್ಥಾನದಲ್ಲಿ ಅಂತ ಹೇಳ್ತಾರೆ.
ಬಾವಿನಾ?
ಹ್ಞೂ, ಎಲ್ಲ ಇದ್ದು ಇಲ್ಲಿಗೆ ಲಾಸ್ಟು. ನೀರಿಲ್ಲ ಬಾವಿಲಿ, ಒಂಚೂರು ಇಲ್ಲ. ಹಾಂ, ಒಂಚೂರು ಇಲ್ಲ. ಕಾಸು ಹಾಕೋರೆ ಎಲ್ಲ, ಕಾಸು ಕಾಸು ಹಾಕೋರೆ. ಎತ್ಕೊಬಿಡು ಸಚಿ, ಯಾರು ಕೇಳಲ್ಲ ಅನ್ಸುತ್ತೆ ಕಾಸನ್ನ.
ಮಧ್ಯಾಹ್ನ 2 ಗಂಟೆ ಮೇಲಾಗಿತ್ತು ಟೈಮು. ಬಿಸಿಲು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಬಿಸಿಲಿಗೆ ಏನೇ ಜ್ಯೂಸು, ನೀರಿನಂಶ ಎಷ್ಟು ಕುಡಿದ್ರೂ ಇನ್ನೂ ದಾವಂತಾನೆ ಅನ್ನಿಸ್ತಾ ಇರುತ್ತೆ. ಇವಾಗ ದೇವಸ್ಥಾನದಿಂದ ಹೊರಗಡೆ ಬಂದು ಅಲ್ಲಿ ಎದುರುಗಡೆ ಆಂಜನೇಯ ಸ್ವಾಮಿದು ಸ್ಟ್ಯಾಚ್ಯೂ ಇದೆ. ಹಾಗೆ ಈ ಕಡೆ ನೀರಿಂದೆಲ್ಲ ಇದೆ. ಅಂದರೆ ನೀರೆಲ್ಲ ಏನೂ ಇಲ್ಲ. ಈ ನೀರಿರೋ ಪ್ರದೇಶಗಳು ನೀರು ತುಂಬ್ದಂಗಿದ್ರೇ ಚೆಂದ ನೋಡಲಿಕ್ಕೆ. ಹಾಗೂ ಸುಮ್ಮನೆ ನೋಡಿದ್ರೆ ಎಲ್ಲ ಬಂಡೆ ಕಲ್ಲು ಕಾಣಿಸ್ತಾ ಇತ್ತು, ನೀರೇ ಇಲ್ಲ. ಚುಂಚನಕಟ್ಟೆ ಹೊಳೆ ಅಂತಂದರೆ ಎಷ್ಟು ಫೇಮಸ್ ಅಲ್ವಾ. ಸೊ ನೀರು ಬಂದಾಗಂತೂ ಸಖತ್ತಾಗಿರುತ್ತೆ ಇದರ ಸುತ್ತಮುತ್ತ ಎಲ್ಲ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ. ದೇವಸ್ಥಾನದ ಸುತ್ತ ಚೆನ್ನಾಗಿದೆ ಇವಾಗೆಲ್ಲ ಜಾಗ. ಕೆಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಸೊ ಅಲ್ಲಿಂದ ನಾವು ಊಟ ಮಾಡಿಕೊಂಡು ಹೋಟೆಲ್ನಲ್ಲಿ ಇವಾಗ ಒಂದು 3:45 ಆಗಿತ್ತು. ಇಲ್ಲಿ ರಾಮನಾಥಪುರಕ್ಕೆ ಬಂದ್ವಿ. ಅರಕಲಗೂಡು ತಾಲೂಕು ರಾಮನಾಥಪುರ ಇದು ಗೊತ್ತಿರುತ್ತೆ. ಇಲ್ಲಿ ಯಾವುದೇ ಥರ ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ಇಲ್ಲಿ ವಾಸಿ ಆಗುತ್ತೆ ಆ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡು. ಹಾಗೂ ಕ್ಲಿಪ್ಪಿಂಗ್ ತೆಗೆದು ದೇವರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಸುಬ್ರಹ್ಮಣ್ಯ ಸ್ವಾಮಿ. ಸೊ ನೋಡೋದಕ್ಕೂ ಒಂದು ಪುಣ್ಯ ಇರಬೇಕು. ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟರೆ ಇಲ್ಲ ಅಂತ ಇರೋವಂಥದ್ದು ಅಂತ ಹೇಳ್ತಾರೆ ಹುತ್ತದ ಮಣ್ಣು. ಮತ್ತು ಇಲ್ಲೂ ಕೂಡ ಅಷ್ಟೇ ತುಂಬ ಸರ್ಪ ಸಂಸ್ಕಾರ ಆ ಥರ ಪೂಜೆ ಎಲ್ಲ ಮಾಡಿಕೊಡ್ತಾರೆ ಪರ್ಸ್ನಲಾಗಿ ಕೇಳೋ ಅಂಥವ್ರಿಗೆ ಹೋಮ ಅದೆಲ್ಲ. ಮತ್ತು ಇಲ್ಲಿ ಇದೆ ಹೊಳೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಬಾಗಿಲಿತ್ತು, ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ, ಪಟ್ಟಾಭಿರಾಮ ದೇವಸ್ಥಾನ, ಮತ್ತು ಆ ಕಡೆ ಹೊಳೆ ಹತ್ರ ಇನ್ನೊಂದು ದೇವಸ್ಥಾನ ಎಲ್ಲ ಇದೆಯಲ್ಲ, ಎಲ್ಲ ಬಾಗಿಲು ಹಾಕಿದ್ರು. ಎಲ್ಲ 6 ಗಂಟೆ ಮೇಲೆ ತೆಗೆಯೋದು ಅಂತ ಹೇಳ್ಬಿಟ್ಟು ಹೇಳ್ತಾರೋ. ಅದೊಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಂದು ತೆಗೆದಿತ್ತು. ಸೊ ನಾನೊಂದು ಫೋಟೋ ಕೂಡ ಹಾಕಿದಾಗ ಎಲ್ಲ ಅಡ್ರೆಸ್ ಕೇಳ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ ಅದು. ಸಾಮಾನ್ಯವಾಗಿ ಕೇರಳಾಪುರ ಸೈಡು, ರಾಮನಾಥಪುರ, ಕೊಣನೂರು ಈ ಸೈಡಲ್ಲಿ ರಾಮನಾಥಪುರ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಇಲ್ಲಿ ಏನಂತಾರೆ ಬೆಳ್ಳಿದು ನಾಗರ ಸೆಡೆ ಅಂತ ಬರುತ್ತೆ. ಅದನ್ನೆಲ್ಲ ತೆಗ್ದು ಹರಕೆ ಮಾಡಿಕೊಂಡು ಇಳಿ ತೆಗೆದು ಹಾಕಿ ಎಲ್ಲ ನಿಮ್ಮ ಕೈಲಾಗುತ್ತೆ ಏನೋ ದೇವ್ರ ಸೇವೆ ಮಾಡಿದ್ರೆ ಎಲ್ಲ ಮುಖದ್ದೆಲ್ಲ ಅಲರ್ಜಿ ಎಲ್ಲ ಹೋಗುತ್ತೆ. ನನ್ನ ಮಗನಿಗೆ ಚಿಕ್ಕದ್ರಲ್ಲಿ ಹಾಗೆ ಆಗಿತ್ತು. ಹಾಗಾಗಿ ನಾವು ಪ್ರತಿ ವರ್ಷ ಕರ್ಕೊಬರ್ತೀವಿ. ಇನ್ನು ದಾರಿನಲ್ಲಿ ಸ್ವಲ್ಪ ಗೋಬಿ ತಿನ್ಕೊಂಡು, ಇದು ಜಪದ ಕಟ್ಟೆ ಅಂತ ಹೇಳ್ತಾರೆ, ಗೊತ್ತಿರುತ್ತೆ ಇಲ್ಲಿ ಸೈಡವ್ರಿಗಾದರೆ. ಇಲ್ಲಿ ಜಪೇಶ್ವರ ಇರೋವಂಥದ್ದು, ಈಶ್ವರ ಸ್ವಾಮಿ ಇರೋವಂಥದ್ದು. ಸೊ ಇದು ಅಷ್ಟೇ ತುಂಬಾ ಪ್ರಶಾಂತವಾಗಿದೆ ಈ ಜಾಗ. ಒಂದು ರೀತಿ ಧ್ಯಾನ ಮಾಡೋದಕ್ಕೆ ಮತ್ತು ಋಷಿ ಮುನಿಗಳೆಲ್ಲ ತಪಸ್ಸು ಮಾಡಿದಂಥ ಸ್ಥಳ ಅಂತ ಇದು. ಸೊ ಮಂಗಳೂರು ಶೈಲಿನಲ್ಲಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಫೋಟೋ ತೆಗಿಬೇಡಿ ಅಂತ ಹೇಳಿದ್ರು, ಫೋಟೋ ಬಿಡಿ, ಹಾಗಾಗಿ ಸ್ವಲ್ಪ ತೆಗ್ದೀನಿ. ಎಲ್ಲ ಹಂಚಿಂದ್ರಲ್ಲೇ ಕಟ್ಟಿರೋದು, ತುಂಬ ವಿಶಾಲವಾಗಿದೆ, ಈ ರೀತಿ ಗೋಳಾಕಾರದಲ್ಲಿ ಇದೆ. ಸೊ ಇಲ್ಲೇ ಪುರೋಹಿತರು ಎಲ್ಲ ಇದ್ರ. ಆಮೇಲೆ ಆ ಕಡೆ ಸೈಡ್ ಇನ್ನೊಂದು ಡೋರ್ ಇದೆ, ಅಲ್ಲೆಲ್ಲ ಅವ್ರದ್ದು ಮನೆಗಳೇನೋ ಇದೆ ಎಲ್ಲ ತುಂಬ. ಮತ್ತು ಗಿಡಗಳೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಸುತ್ತ ಸಂಪಿಗೆ ಗಿಡಗಳೇ ಹಾಕಿರುವಂಥದ್ದು. ಏನೋ ಈಶ್ವರಂಗೆ ವಾಸನೆ ಬರೋವಂಥದ್ದು ಹೂವೆಲ್ಲ ಮುಡಿಸ್ಬಾರ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ಏನಕ್ಕೆ ಬರೀ ಸಂಪಿಗೆ ಗಿಡಗಳನ್ನೇ ಹಾಕಿದ್ದಾರೆ ಅಂತ. ಬಿಳಿ ಸಂಪಿಗೆ ಮತ್ತು ಈ ಥರ ಕೆಂಡ ಸಂಪಿಗೆ ಅಂತ ಹೇಳ್ತಾರಲ್ಲ, ಈ ಥರ ಗಿಡಗಳೇ ಇತ್ತು. ಚೆನ್ನಾಗಿತ್ತು. ಇದು ಇಲ್ಲಿ ಇರೋವಂಥ ಮೂಲ ದೇವರು ಶಿವ. ಒಳಗಡೆಗೆ ಹೋಗ್ಬೇಕಂದ್ರೆ ಬನಿಯನು ಶರ್ಟು ತೆಗೆದ್ಬಿಟ್ಟು ಹೋಗಿ ಗಂಡಸರು ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಧರ್ಮಸ್ಥಳದ ರೀತಿಯೇ ಹೇಳೋವಂಥದ್ದು. ಏನಂತೇಳಿದ್ರೆ ಈ ನದಿನಲ್ಲಿ ಸಿಕ್ಕಿದಂತೆ ಅದು ಶಿವಲಿಂಗ. ಸೊ ಅದನ್ನು ಅಲ್ಲಿ ಗುಡಿ ಕಟ್ಟಿರೋವಂಥದ್ದು. ಯಾರೋ ಎಡತೊರೆ ಕಿರುನಗರ ಸ್ವಾಮೀಜಿಗಳ ಹ್ಯಾಂಡ್ ಓವರಲ್ಲಿದೆ ಈ ಜಾಗ ಎಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಇದೇ ನದಿ ನೋಡಿ, ಈ ಥರ ನದಿ ತೀರದಲ್ಲಿರುವಂಥ ದೇವಸ್ಥಾನಗಳು ತುಂಬಾ ಪವರ್ಫುಲ್ ಇರುತ್ತೆ. ಇನ್ನು ಮನೆಗೆ ಬಂದಾಗ ಟೈಮ್ 5:30 ಆಗಿತ್ತು. ಇವೆರಡು ಉಪ್ಪು ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಜಾಡಿ ನಾನು ತೊಗೊಂಡಿದ್ದು, ಅಲ್ಲಿ ಕಪ್ಪಡಿಲೇ ತೊಗೊಂಡಿದ್ದು. ನಾನು ಹೇಳಿದ್ನಲ್ಲ ಅಲ್ಲಿ ಫೋನ್ಪೇ ವರ್ಕ್ ಆಗಲ್ಲ, ಇನ್ನೇನಾದ್ರು ತೊಗೋಬೇಕು ಅಂತ ಅನಿಸ್ತಾ ಇತ್ತು, ಬಟ್ ಅಷ್ಟೇ ತೊಗೊಂಡಿದ್ದು. ಕೆಲವೊಂದು ಸಲ ಹಾಗೇ ಕೈಯಲ್ಲಿರೋ ದುಡ್ಡು ಕೂಡ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ತಾರಲ್ಲ, ಹಾಗಾಗ್ಬಿಡುತ್ತೆ. ಫೋನಲ್ಲಿ ದುಡ್ಡಿದೆ, ಸೊ ಯೂಸ್ ಆಗ್ತಿಲ್ಲ ಅನ್ನಂಗಿತ್ತು ಪರಿಸ್ಥಿತಿ. ಇದು 400 ರೂಪಾಯಿ ಹೇಳಿದ್ರು, 350ಕ್ಕೆ ಕೊಟ್ಟರು. ಮತ್ತು ಇದೊಂದು 250 ರೂಪಾಯಿ ತೊಗೊಂಡ್ರು. ಕಡಿಮೆನೇ ಮಾಡಿಕೊಡಲ್ಲ ಅಂತ ಹೇಳ್ತಾರೆ. ಇನ್ನು ನನ್ನ ತಂಗಿ ಪಾಪಗೆ ಒಂದೆರಡು ಆಟ ಸಾಮಾನು, ಬಾಲು ಮತ್ತು ಪಿಪಿ. ಅದು ಏನಿಟ್ರು ಎತ್ತಿ ಎತ್ತಿ ಒಡೆದಾಕತ್ತೆ. ಸೊ ಆದ್ರೂ ಮಕ್ಕಳಿಗೆ ಒಂದು 10 ನಿಮಿಷ ಆಗಲಿ ಕಾಲು ಗಂಟೆ ಆಗಲಿ ಆಡ್ತವೆ ನೋಡಿ, ಅದೇ ಖುಷಿ. ಸೊ ಇನ್ನು ಇದೊಂದು ಚಿಕ್ಕ ಬಕೆಟು ಮತ್ತು ಒಂದು ಬಾಣಲಿ. ಇದು ಚೆನ್ನಾಗಿದೆ ಸ್ಟೀಲ್ದು. ನಾನು ಏನೇ ತೊಗೊಂಡ್ರು ಸ್ಟೀಲ್ ಐಟಮ್ಸ್ಗಳ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥದ್ದು. ಸೊ ಹಾಗಾಗಿ ಅದನ್ನೇ ತೊಗೊಂಡೆ. ಸೊ ಇಷ್ಟೇ ಈ ವಿಡಿಯೋ. Thank you.